ಅದನ್ನ ಕರ್ನಾಟಕದಲ್ಲಿ ಗಂಡಸ್ರ ಇಲ್ಲ ಅಂತ ಇದ್ರೆ ಹ್ಮ್ ಕೇಳ್ರೋ ಬೆರಕೆ ನನ್ನ ಮಕ್ಕಳ. ಇಂಡಿಯನ್ ಆರ್ಮಿಗೆ ಮೂರ್ ಮೂರ್ ಜನ ಫೀಲ್ಡ್ ಮಾರ್ಷಲ್ಸ್ ಕೊಟ್ಟಂತ ನಾಡ್ಕಣ ನಮ್ದು. ನಮ್ಮಲ್ಲಿ ಹುಟ್ಟೋರು ಬರೀ ಗಂಡಸ್ರು ಮಾತ್ರ ಅಲ್ಲ, ಸಿಡಿಯೋ ಗುಂಡುಗಳು.
ನಾನ್ ಯಾರ್ ತಮ್ಮ ಅಂತ ಗೊತ್ತಿದ್ರು ನನ್ ಮೇಲೆ ಕೈ ಮಾಡ್ತಾ ಇದೀಯಾ?
ಹೇಳಿದ ತಕ್ಷಣ ಗೊತ್ತಾಗೋದಕ್ಕೆ ನೀನ ರಾಮನ್ ತಮ್ಮ ಲಕ್ಷ್ಮಣನ ಇಲ್ಲ ಧರ್ಮರಾಯನ್ ತಮ್ಮ ಅರ್ಜುನನ? ನಿಮ್ಮ ಅಣ್ಣ ಒಬ್ಬ ಹುಟ್ಟು ಲೋಫರ್, ನೀನಂತ ಹಲ್ಕ ನನ್ ಮಗ ಅಂತ ಊರಿಗೆ ಗೊತ್ತ. ಸ್ಟೇಷನ್ ಬಂದು ಎಲ್ಲರಿಗೂ ರೋಪ್ ಹೊಡೆದಿತ್ತಪ್ಪ, ಪರ್ಮಿಷನ್ ಇಲ್ದೆ.
ಗುರುದೆಸೆ ಬಂದಾಯ್ತು, ಅವನಿಗಿನ್ನು ರಾಜಯೋಗನೇ. ದೇವರಲ್ಲಿ ಇವನದು ಇಂದ್ರನ ಜಾತಕ, ರಾಜರಲ್ಲಿ ವಿಷ್ಣುವರ್ಧನನ ಜಾತಕ, ರಸಿಕತೆಯಲ್ಲಿ ಮನ್ಮಥನ ಜಾತಕ, ಮನುಷ್ಯರಲ್ಲಿ ಬಿಲ್ಗೇಟ್ಸ್ ಜಾತಕ. ಒಟ್ಟಿನಲ್ಲಿ ಇವನು ಹಾಳಾಗಿರುವುದಿಲ್ಲ, ಇಡೀ ರಾಜ್ಯವನ್ನೇ ಆಳ್ತಾನೆ.
ನಿಮ್ಮನ್ನು ಮುಟ್ಟಿಸಬೇಕು, ಹದಿನೆಂಟು ದಾಟಿದ ನಮಗೆ ಪರ್ಮಿಷನ್ ಕೊಡ್ಲೇಬೇಕು.
ನಾವು ಎಂದು ತಪ್ಪೋದಿಲ್ಲ ಬ್ಯಾಲೆನ್ಸು, ನಮಗೆ ಕಣ್ಣು ಹೊಡಿಬಾರ್ದು ಲೇಡೀಸು. ಬಾಯಲ್ಲೇ.